ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ಸ್ವಪ್ನಫಲ ವಿಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗಾಗಲೇ ಒಂಬತ್ತು ರೀತಿಯ ವಿಷಯಗಳ ಬಗ್ಗೆ ತಿಳಿಸಿದ್ದು, ಇದು ಹತ್ತನೇ ವಿಚಾರವಾಗಿದೆ. ಎಷ್ಟೋ ಜನರಿಗೆ ಕನಸಿನಲ್ಲಿ ಇಷ್ಟ ಗುರುಗಳು, ಪಿತೃಗಳು ಅಂದರೆ ನಿಮ್ಮ ಪೂರ್ವಜರು ಕಾಣಿಸ್ಕೊಳ್ತಾರೆ. ಅವರು ನಿಮ್ಮೊಂದಿಗೆ ಮಾತನಾಡಿದರೆ ಅಥವಾ ಏನನ್ನಾದರೂ ಹೇಳಿದರೆ ಫಲ ಏನು ಅಂತ ಇವತ್ತು ತಿಳಿಯೋಣ. ವೀಕ್ಷಕರೇ, ಬಹುತೇಕರಿಗೆ ರಾಘವೇಂದ್ರ ಸ್ವಾಮಿಗಳು, ದತ್ತಾತ್ರೇಯರು, ಮುಕುಂದೂರು ಸ್ವಾಮಿಗಳು, ನಿತ್ಯಾನಂದರು, ತ್ರೈಲಿಂಗ ಸ್ವಾಮಿಗಳು, ಗೊಂದಾವಲೇಕರ್ ಮಹಾರಾಜರು, ಶ್ರೀಧರ ಸ್ವಾಮಿಗಳು ಅಥವಾ ಸ್ವಾಮಿ ಸಮರ್ಥರು, ಹೀಗೆ ಯಾರು ಬೇಕಾದರೂ ಸ್ವಪ್ನದಲ್ಲಿ ಕಾಣಿಸ್ಕೊಳ್ಬಹುದು. ನಿಮಗೆ ಫಲ ಮಂತ್ರಾಕ್ಷತೆ ನೀಡಬಹುದು. ಅದು ಹೀಗೇನಾದರೂ ನಿಮಗೆ ಫಲ ಮಂತ್ರಾಕ್ಷತೆ ನೀಡಿದರೆ ನೀವು ಅಂದುಕೊಂಡಂತಹ ಕಾರ್ಯ ಸುಗಮವಾಗಿ ನೆರವೇರ್ತದೆ ಅಂತ ಅರ್ಥ. ಹಾಗೆಯೇ ಅವರು ಏನು ಹೇಳ್ತಾರೋ ಅದು ಕೂಡ ನೂರಕ್ಕೆ ನೂರರಷ್ಟು ನೆರವೇರುತ್ತೆ. ಇನ್ನು ನಿಮ್ಮ ಪೂರ್ವಜರೇನಾದರೂ ಕನಸಲ್ಲಿ ಕಾಣಿಸ್ಕೊಂಡು ನಿಮಗೆ ಸಿಗುವ ಸಂಪತ್ತಿನ ಬಗ್ಗೆ ಸೂಚಿಸಬಹುದು. ಜಮೀನಿನಲ್ಲಿ ಇಂಥ ಕಡೆ ಅಗದು ನೋಡು, ನಿಧಿ ಇದೆ ಅಂತ ಹೇಳಬಹುದು. ಆಗ ನೀವು ಅಲ್ಲಿ ನೋಡಿದಾಗ ಅವರ ಮಾತು ಸತ್ಯವಾಗಿರುತ್ತೆ. ಹಾಗೆಯೇ ನಿಮ್ಮ ಮಕ್ಕಳ ಅಥವಾ ಪತಿ ಅಥವಾ ಪತ್ನಿಯ ಅನಾರೋಗ್ಯದ ಬಗ್ಗೆ ಅವರು ಸೂಚನೆ ನೀಡಿದರೆ ಅದರ ಬಗ್ಗೆ ಕೂಡ ನಿರ್ಲಕ್ಷ್ಯ ಮಾಡಬೇಡಿ. ತಕ್ಷಣ ಸೂಕ್ತ ವೈದ್ಯಕೀಯ ಉಪಚಾರವನ್ನು ಮಾಡಿಸಿ. ಯಾಕೆಂದರೆ ಅವ್ರು ಹೇಳುವ ಯಾವುದೇ ಮಾತುಗಳು ಕೂಡ ಸತ್ಯವಾಗುತ್ತೆ. ಹೀಗಾಗಿ ನಿಮ್ಮ ಪೂರ್ವಜರಾಗಿರಬಹುದು ಅಥವಾ ನಿಮ್ಮ ಇಷ್ಟ ಗುರುಗಳಾಗಿರಬಹುದು, ಯಾರಾದರೂ ಕನಸಿನಲ್ಲಿ ಕಾಣಿಸ್ಕೊಂಡು ಏನನ್ನಾದರೂ ಹೇಳಿದರೆ ಅದನ್ನು ಸರಿಯಾಗಿ ಪಾಲಿಸ್ಕೊಳ್ಳಿ. ಏನಾದರೂ ಸಲಹೆ ಕೊಟ್ಟರೆ ಅದನ್ನು ನೆರವೇರಿಸಿ, ಮತ್ತು ಅವರ ಸೂಚನೆಗಳು ಕೂಡ ಖಚಿತವಾಗುತ್ತದೆ ಅಂತ ಹೇಳ್ತೇನೆ. ವೀಕ್ಷಕರೇ, ಇದಿಷ್ಟು ಇವತ್ತಿನ ಸ್ವಪ್ನಫಲ ವಿಚಾರವಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಚಾರದೊಡನೆ ಭೇಟಿಯಾಗೋಣ. ನಮಸ್ಕಾರ.